ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಿರೋ ವಿಷಯ ಏನಪ್ಪಾ ಅಂದ್ರೆ ಭಾರತ ವಿಶ್ವಗುರು ಆಗಿದೆ ಅಂತ. ಇಡೀ ವಿಶ್ವಕ್ಕೆ ಪಾಠ ಮಾಡುವಂತ ಸಾಮರ್ಥ್ಯ ಭಾರತಕ್ಕೆ ಇದೆ. ಹೌದು ಸ್ನೇಹಿತರೆ, ಇದು ಸತ್ಯ. ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಸೈನ್ಸ್ ಅಂಡ್ ಟೆಕ್ನಾಲಜಿ ಅಪಾರವಾಗಿದೆ. ಆದರೆ ಈ ವಿಶ್ವಗುರು ಭಾರತಕ್ಕೆ ಒಂದು ಅತಿದೊಡ್ಡ ಸಮಸ್ಯೆ ಇದೆ. ಅದೇ ಈ caste system, ಜಾತಿ ವ್ಯವಸ್ಥೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ pro Indian stories YouTube channel. ಭಾರತದಲ್ಲಿನ ಜಾತಿ ವ್ಯವಸ್ಥೆ ಈ ಸಬ್ಜೆಕ್ಟ್ ಹೇಗಿದೆ ಅಂದರೆ ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ಸಂಕೀರ್ಣವಾದಂಥ, ಅಂದರೆ ಬಹಳ ಕಾಂಪ್ಲೆಕ್ಸ್ ಆಗಿರುವಂಥ ವಿಷಯ ಇದಾಗಿದೆ. ಅದೇ ರೀತಿ ಬಹಳ ನೋವು ತುಂಬಿದಂಥ, ಅಷ್ಟೇ ವಿವಾದಾತ್ಮಕವಾಗಿ ಬೆಳೆದಿರುವಂಥ ಪದ್ಧತಿ ಇದಾಗಿದೆ. ಈ ವಿಡಿಯೋದ ಮೂಲಕ ನಾವು ಯಾವುದೇ ಥರದ ಜನರ ಮೇಲೆ ಆಗಲಿ ಅಥವಾ ಸಮಾಜದ ಮೇಲೆ ಆಗಲಿ ದ್ವೇಷದ ಭಾವನೆ ಅಥವಾ ಉದ್ರೇಕತೆಯನ್ನು ಬೆಳೆಸುವುದಕ್ಕಲ್ಲ. ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ಕೇವಲ ಸತ್ಯ ಮತ್ತು ಇತಿಹಾಸ, ಮಾನವೀಯತೆಯ ಆಧಾರದಲ್ಲಿ ಈ ಜಾತಿ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಒಂದು ಸಣ್ಣ ಪ್ರಯತ್ನ. ಕೆಲವು ಜನ ಹೇಳ್ಬೋದು, ಏನ್ರಿ ನೀವು ಎರಡ್ ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಭಾರತ ಕಾಲಿಡ್ತಿದೆ, ಭಾರತ ವಿಶ್ವಗುರು ಆಗಿದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಎಷ್ಟೊಂದು ಬೆಳೆದಿದೆ, ಎ ಐ ಯುಗದಲ್ಲಿ ಇದ್ದು ಜಾತಿ ಪದ್ಧತಿಯನ್ನ ಯಾರು ಆಚರಣೆ ಮಾಡ್ತಾರ್ರಿ ಅಂತ ಕೇಳ್ಬೋದು. ಅವರೆಲ್ಲರಿಗೂ ನಾನು ಏನ್ ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ನೋಡಿದ ಮೇಲೆ ವಿಚಾರ ಮಾಡಿ. ಈ ಎ ಐನ ಯುಗದಲ್ಲಿನೂ ಕೂಡ ಆ ಜಾತಿ ಪದ್ಧತಿಯ ಗುಲಾಮರು ನಾವು ಹೇಗೆ ಆಗಿದ್ದೇವಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಅದಕ್ಕಿಂತ ಮುಂಚೆ ಈ ಜಾತಿ ವ್ಯವಸ್ಥೆ ಅಂದ್ರೆ ಏನು, ಈ ಜಾತಿ ವ್ಯವಸ್ಥೆ ಎಲ್ಲಿಂದ ಹುಟ್ಟಿತು, ಇದರ ಮೂಲ ಏನು, ಈ ಜಾತಿಗಳು ದೇವರು ಮಾಡಿದ್ದ, ಮಾಡಿದ್ರೆ ಯಾಕೆ ಮಾಡಿದ್ದು, ಅಥವಾ ಈ ಜಾತಿನ ಮನುಷ್ಯರು ಮಾಡಿದ್ದ, ಇದನ್ನೆಲ್ಲ ವಿಚಾರ ಮಾಡ್ಕೊಂತ ಹೋಗೋಣ. ಸಾಮಾನ್ಯವಾಗಿ ನಾವು ಇತಿಹಾಸದ ಪುಟಗಳನ್ನು ತೆಗೆದಾಗ ಕಂಡು ಬರುವಂಥದ್ದು ಜಾತಿಗಿಂತಲೂ ಮುಂಚೆ ವರ್ಣ ಪದ್ಧತಿಗಳು ಇದ್ದುವಂತ. ಅವು ನಾಲ್ಕು ವರ್ಣ ಪದ್ಧತಿಗಳಾಗಿದ್ದವು. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಈ ವರ್ಣಗಳನ್ನ ಮೊಟ್ಟ ಮೊದಲ ಬಾರಿಗೆ ನಾಲ್ಕು ವೇದಗಳಲ್ಲಿ ಒಂದಾದ ಋಗ್ವೇದ, ಅದರಲ್ಲೂ ಪುರುಷ ವಕ್ತದಲ್ಲಿ ಮೆನ್ಷನ್ ಮಾಡ್ತಾರೆ. ಬ್ರಹ್ಮನ ತಲೆಯಿಂದ ಬ್ರಾಹ್ಮಣ ಹುಟ್ಟಿದ, ಬ್ರಹ್ಮನ ಭುಜದಿಂದ ಕ್ಷತ್ರಿಯ ಹುಟ್ಟಿದ, ಬ್ರಹ್ಮನ ಹೊಟ್ಟೆಯಿಂದ ವೈಶ್ಯ, ಬ್ರಹ್ಮನ ಕಾಲುಗಳಿಂದ ಶೂದ್ರ ಹುಟ್ಟಿದಾನೆ. ಇನ್ನು ಕೆಲವು ಪೌರಾಣಿಕ ಗ್ರಂಥಗಳ ಪ್ರಕಾರ ಈ ನಾಲ್ಕು ವರ್ಣಗಳನ್ನು ಬಿಟ್ಟು ಇನ್ನೂ ಸ್ವಲ್ಪ ಜನರು ಅವರ್ಣೀಯರು ಕೂಡ ಇದ್ದರು ಅಂತ ಉಲ್ಲೇಖ ಮಾಡಲಾಗಿದೆ. ಯಾರು ಈ ಅವರ್ಣೀಯರು ಅಂದರೆ ಅಸ್ಪೃಶ್ಯರು ಅಥವಾ ಅನ್ಟಚಬಲ್ಸ್ ಅಂತ ಕರೆಯಲಾಗುತ್ತೆ. ಅವರನ್ನ ಈ ವರ್ಣಗಳಿಂದ ಕೂಡ ಹೊರಗಿಟ್ಟರು. ಸೊ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದನ್ನ ಯಾರು ನಿರ್ಣಯ ಮಾಡ್ತಿದ್ರು ಅಂದ್ರೆ ಇವರಿಗೆ ಸೀಮಿತ ಕೆಲಸಗಳನ್ನ ನಿಗದಿಪಡಿಸಲಾಗಿತ್ತು. ಹೇಗಂದ್ರೆ ಬ್ರಾಹ್ಮಣನ ಕೆಲಸ ಪೂಜೆ ಮಾಡುವುದಾಗಲಿ ಅಥವಾ ಪೌರೋಹಿತ್ಯ ಮಾಡುವುದಾಗಲಿ ಬೋಧನೆ ಮಾಡುವುದಾಗಲಿ ಬ್ರಾಹ್ಮಣನ ಕೆಲಸವಾಗಿತ್ತು. ಅದೇ ರೀತಿ ಕ್ಷತ್ರಿಯನ ಕೆಲಸ ರಾಜ್ಯಾಧಿಕಾರ ಮತ್ತು ರಾಜ್ಯದ ರಕ್ಷಣೆ ಮಾಡೋದಾಗಿತ್ತು. ಹಾಗೆಯೇ ವೈಶ್ಯನ ಕೆಲಸ ವ್ಯವಸಾಯ ಮತ್ತು ವ್ಯವಹಾರ ಮಾಡೋದಾಗಿತ್ತು. ಕೊನೆಗೆ ಬರುವ ಈ ಶೂದ್ರನ ಕೆಲಸ ಏನಾಗಿತ್ತು ಅಂದ್ರೆ, ಉಳಿದ ಈ ಮೂರು ವರ್ಣಗಳು ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವರ ಸೇವೆ ಮಾಡುವುದಾಗಿತ್ತು. ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ ಪ್ರಕಾರ ಈ ವ್ಯವಸ್ಥೆಯು ಅವರ ಕರ್ಮ ಫಲದಿಂದ, ಅವರು ಮಾಡುತ್ತಿರುವ ಕೆಲಸದ ಮೇಲಿಂದ ನಿರ್ಧಾರ ಆಗುತ್ತೆ ಅಂತ ಇತ್ತು. ಆದರೆ ನಿಜ ಜೀವನದಲ್ಲಿ ಏನಾಯಿತು ಅಂದ್ರೆ, ಕೆಲಸದಿಂದ ಅಲ್ಲ, ಅವನ ಜನ್ಮದಿಂದ. ಬ್ರಾಹ್ಮಣನ ಮಗ ಬ್ರಾಹ್ಮಣ, ಕ್ಷತ್ರಿಯನ ಮಗ ಕ್ಷತ್ರಿಯ, ವೈಶ್ಯನ ಮಗ ವೈಶ್ಯ ಹಾಗೂ ಶೂದ್ರನ ಮಗ ಶೂದ್ರನೇ ಆಗಿ ಕಾಲಕ್ರಮೇಣ ಜಾತಿ ಅನ್ನೋದು ಬೆಳಕಿಗೆ ಬಂತು. ಆವಾಗ ನಾಲ್ಕು ವರ್ಣಗಳಿಂದ ಶುರುವಾದ ಕತೆ ಇಂದಿನ ಭಾರತದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಜಾತಿ, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಉಪಜಾತಿಗಳಾಗಿ ವಿಂಗಡಣೆಯಾಗಿವೆ. ಈ ಜಾತಿ ಅನ್ನೋ ಅನಿಷ್ಟ ಪದ್ಧತಿ ಹೇಗಿದೆ ಅಂದ್ರೆ, ಒಂದು ಮಗು ಹುಟ್ಟಿದ ಕ್ಷಣದಿಂದಲೇ ಆ ಮಗುವಿನ ಹೆಸರಿಗಿಂತಲೂ ಮುಂಚೆ ಅವನ ಜಾತಿ ನಿರ್ಧಾರವಾಗುತ್ತೆ. ಅವನ ಕನಸುಗಳ, ಜೀವನದ ಗುರಿಗಳ ಮೊದಲೇ ಅವನ ಕುಲ ಪರಿಶೀಲನೆ ಆಗುತ್ತೆ. ಒಬ್ಬ ವ್ಯಕ್ತಿಯ ಗುಣ, ಶಿಕ್ಷಣ, ಮೌಲ್ಯಗಳಿಗಿಂತ ಅವನ ಜಾತಿಯೇ ಅವನ ಭವಿಷ್ಯ ನಿರ್ಧಾರ ಮಾಡುತ್ತೆ ಅಂದ್ರೆ ಇದಕ್ಕೆ ಎಷ್ಟು ಪವರ್ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಧಾರ್ಮಿಕ ಗ್ರಂಥಗಳನ್ನ ಆಧಾರವಾಗಿ ಇಟ್ಟುಕೊಂಡು ಕೆಲವೊಂದು ಶಕ್ತಿಶಾಲಿಗಳು ದುಡಿಯುವ ವರ್ಗಗಳ ದಮನಿತ ಮತ್ತು ಬಹುಜನರ ಸಾಮರ್ಥ್ಯವನ್ನು ಬಳಸಿಕೊಂಡು ದೇಶದ ಸಂಪತ್ತು, ಆಹಾರ, ಭೂಮಿ, ಒಬ್ಬ ನಾಗರಿಕನಿಗೆ ಸಮಾಜದಲ್ಲಿ ಸಿಗುವಂತಹ ಎಲ್ಲಾ ಮೂಲಭೂತ ಸೌಕರ್ಯಗಳಿಂದ ವಂಚನೆ ಮಾಡ್ತಾರೆ. ಈ ಜನರನ್ನ ವಿದ್ಯಾವಂತರಾಗಿ ಮಾಡಬಾರದು. ಒಂದು ವೇಳೆ ಈ ಜನರಿಗೆ ಪ್ರಜ್ಞೆ ಬಂದ್ರೆ, ಪ್ರಶ್ನೆ ಮಾಡಿದ್ರೆ, ಅಸಮಾನತೆ ವಿರುದ್ಧ ಎದ್ದು ನಿಂತ್ರೆ ನಮಗೆ ತೊಂದರೆ ಆಗುತ್ತೆ ಅಂತೇಳಿ ಇವರನ್ನ ವಿದ್ಯಾಭ್ಯಾಸದಿಂದ ದೂರ ಮಾಡಿದ್ರು. ದೇವರ ಹೆಸರಲ್ಲಿ ಅಸಮಾನತೆಯನ್ನ ಸಾರಿದರು. ಈ ರೀತಿಯಲ್ಲಿ ಒಂದು ಜಾತಿ ವ್ಯವಸ್ಥೆಯನ್ನ ಸಾಮಾಜಿಕ ನಿಯಂತ್ರಣದ ಸಾಧನವಾಗಿ ಮಾರಿಸಿಕೊಂಡ್ರು. ಕಾಲಕ್ರಮೇಣ ಅಸ್ಪೃಶ್ಯತೆ ಮತ್ತು ಅಸಮಾನತೆ ಆಚರಣೆಗಳು ಜನರ ಮನಗಳಲ್ಲಿ ಶಾಸನವಾಗಿ ಮೂಡಿಕೊಂಡು ಬಿಟ್ವು. ಜನರ ಕಣ ಕಣದಲ್ಲಿ ಜಾತಿಗಳ ಮತ್ತೆ ಜಾತಿ ಮತಗಳ ನಡುವಿನ ಭೇದಗಳು ಹರಿದಾಡಲು ಪ್ರಾರಂಭ ಆಯಿತು. ಮನುಸ್ಮೃತಿಯನ್ನು ಆಧಾರ ಮಾಡಿಕೊಂಡು ಕೆಲವರು ಈ ಜಾತಿಯವರು ಮುಟ್ಟಿದರೆ ನಿಮಗೆ ಪಾಪ ಬರುತ್ತೆ, ಅವರ ನೆರಳು ಕೂಡ ಬೀಳಬಾರದು, ಅವರು ದೇವರಲ್ಲಿ ಪ್ರಾರ್ಥನೆ ಮಾಡುವ ಅನುಮತಿಯೂ ಕೂಡ ಇಲ್ಲ, ಅವರಿಗೆ ಯಾವುದೇ ಗುಡಿ ಗುಂಡಾರಗಳಿಗೆ ಪ್ರವೇಶ ಇಲ್ಲ, ಶಾಲೆ, ಬಾವಿ, ರಸ್ತೆ ಎಲ್ಲವಕ್ಕೂ ನಿರ್ಬಂಧ ಹಾಕಿದ್ರು. ಇವುಗಳೆಲ್ಲ ಬರೀ ಭೇದ ಭಾವಗಳು ಅಂದ್ರೆ ಸಣ್ಣದಾಗುತ್ತೆ. ಒಬ್ಬ ಮನುಷ್ಯ ಇನ್ನೊಂದು ಮನುಷ್ಯನನ್ನು ಮಾನವನಾಗಿ ನೋಡಲು ಸಾಧ್ಯವೇ ಇಲ್ಲ ಎನ್ನುವಷ್ಟು ಕ್ರೂರ ವ್ಯವಸ್ಥೆಯಾಗಿ ಮಾರ್ಪಾಟಾಯಿತು. ಈ ಜಾತಿ ಅಥವಾ ಕುಲ ಅನ್ನೋ ಅನಿಷ್ಟ ಪದ್ಧತಿಯಿಂದ ಅದರಿಂದ ಆದಂಥ ಪರಿಣಾಮ ಜನರಲ್ಲಿನ ಆತ್ಮಗೌರವವನ್ನೇ ಕೊಲೆ ಮಾಡಲಾಯಿತು. ಎಷ್ಟೋ ಪೀಳಿಗೆಗಳು ಅಜ್ಞಾನದಲ್ಲಿ ಮುಳುಗಿ ಹೋದವು. ಇದು ಹಿಸ್ಟ್ರಿ ಸಬ್ಜೆಕ್ಟ್ ಅಲ್ಲಿ ಬರುವಂತಹ ಜಾತಿ ಪದ್ಧತಿಯಿಂದ ಆದಂಥ ಅನಾಹುತಗಳು ಅಲ್ಲ. ಇಂದಿಗೂ ಕೂಡ ನಮ್ಮ ಮನೆ ಮನೆಗಳಲ್ಲಿ, ನಮ್ಮ ಬೀದಿಗಳಲ್ಲಿ, ಹಳ್ಳಿಯ ಓಣಿಗಳ ಹೆಸರಲ್ಲಿ ಜೀವಂತವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿಯೂ ಕೂಡ ಈ ಜಾತಿಯಿಂದ ಎಷ್ಟೊಂದು ಜನ ಶೋಷಣೆಗೆ ಒಳಗಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ಗಳಲ್ಲಿ ಬರುವಂತ ಒಂದು ಕಾಮನ್ ನ್ಯೂಸ್ ಅಂದ್ರೆ ಮರ್ಯಾದೆ ಹತ್ಯೆ. ಬೇರೆ ಬೇರೆ ಜಾತಿಯ ಒಂದು ಹುಡುಗ ಹುಡುಗಿ ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಅನ್ಕೊಂಡ್ರೆ ಆ ಜಾತಿಯ ವಿಷ ತುಂಬಿಕೊಂಡಿರುವಂತ ತಂದೆ ತಾಯಿಗಳು ಸ್ವಂತ ಮಕ್ಕಳನ್ನೇ ಬಲಿ ಕೊಡುವಂತ ಸ್ಥಿತಿ ಇದಾಗಿದೆ. ಈಗ ಹೇಳ್ತಿರೋ ಸುದ್ದಿ ಪುರಾಣಗಳಲ್ಲಿ ನಡೆದಂತ ಘಟನೆಗಳಲ್ಲ. ನಮ್ಮ ಸುತ್ತಮುತ್ತಲೂ ಇವತ್ತಿಗೂ ಕೂಡ ಈ ಜಾತಿಯನ್ನು ಹೊತ್ತು ಮೆರವಣಿಗೆ ಮಾಡ್ತಿರೋ ಜನರ ಪರಿಸ್ಥಿತಿಯ ಬಗ್ಗೆ ನಾನು ತಿಳಿಸ್ತಿದ್ದೀನಿ. ಒಂದ್ಸಲ ಈ ಮ್ಯಾಪ್ನ ನೋಡಿ. ಈ ಅನ್ಟಚಬಿಲಿಟಿ ಅನ್ನೋದು ಪ್ರತಿಯೊಬ್ಬ ಭಾರತೀಯರ ಮನೆಗಳ ಮೂಲೆ ಮೂಲೆಗಳಲ್ಲೂ ಹೇಗೆ ಆಚರಣೆ ನಡೀತಿದೆ ಅನ್ನೋ ಒಂದು ಸರ್ವೆಯ ಡಾಟಾ, ಜಿಲ್ಲೆಗಳ ಪ್ರಕಾರ ಮಾಡಿರುವಂತ ಡೇಟಾ ಇದು. ಇದರ ಅರ್ಥ ಈ ಜಾತಿ ಅನ್ನೋ ವಿಷ ಬೀಜವನ್ನು ಪೌರಾಣಿಕ ಗ್ರಂಥಗಳನ್ನ ಆಧಾರ ಮಾಡಿಕೊಂಡು ಯಾರು ಈ ಸಮಾಜದಲ್ಲಿ ಬಿತ್ತಿದರೋ ಅವರೇ ಇವತ್ತು ಈ ಗಿಡಕ್ಕೆ ನೀರು ಎರೆದು ಧರ್ಮದ ಹೆಸರಲ್ಲಿ ಬೆಳೆಸ್ತಾ ಇದ್ದಾರೆ. ಈ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದ ಮೊಟ್ಟ ಮೊದಲ ವ್ಯಕ್ತಿ ಅಂದರೆ ಅದು ಬುದ್ಧ. ಬುದ್ಧ ಹೇಳಿದ, ನಿನ್ನ ಜನ್ಮ ಮುಖ್ಯವಲ್ಲ, ನೀನು ಮಾಡುವ ಕರ್ಮ ಅಂದರೆ ಜೀವನದ ಮೌಲ್ಯಗಳು ಮುಖ್ಯವಾಗಿರುತ್ತವೆ ಅಂತ. ಅವರ ನಂತರ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಈ ಜಾತಿ ವ್ಯವಸ್ಥೆಯ ವಿರುದ್ಧ ಒಂದು ದೊಡ್ಡ ಕ್ರಾಂತಿಯೇ ನಡೀತು. ಆ ಕ್ರಾಂತಿಯ ನೇತಾರ ಎಂದರೆ ನಮ್ಮ ಬಸವಣ್ಣನವರು. ಬಸವಣ್ಣನವರು ಕೂಡ ಸಾಕಷ್ಟು ವಚನ ಬರೀತಾರೆ ಈ ಜಾತಿ ವ್ಯವಸ್ಥೆಯ ವಿರುದ್ಧ. ಬಸವಣ್ಣನವರು ಹೇಳ್ತಾರೆ, ಜಾತಿಯಿಂದ ಯಾರು ದೊಡ್ಡವರಾಗುವುದಿಲ್ಲ, ಗುಣದಿಂದ ದೊಡ್ಡವನಾಗುತ್ತಾನೆ ಅಂತ. ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಹೇಳ್ತಾರೆ, ಈ ಜಾತಿ ವ್ಯವಸ್ಥೆಯಿಂದ ಶೋಷಣೆಯಿಂದ ಮುಕ್ತರಾಗಬೇಕಂದ್ರೆ ಶಿಕ್ಷಣ ಒಂದೇ ದಾರಿ ಅಂತ. ಅವರ ಬಗ್ಗೆ ಒಂದು ಸಿನಿಮಾನೂ ಕೂಡ ತೆಗೆಯಲಾಗಿದೆ, ಅದೇ ಫುಲೆ ಅಂತ. ದಯವಿಟ್ಟು ಎಲ್ಲರೂ ಇಂತಹ ಮೂವಿಗಳನ್ನ ನೋಡ್ಬೇಕು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಜಾತಿ ವ್ಯವಸ್ಥೆಯಿಂದ ದೇಶವು ತುಂಡು ತುಂಡಾಗುತ್ತದೆ ಅಂತ. ಈ ಜಾತಿ ವ್ಯವಸ್ಥೆಯ ವಿರುದ್ಧ ಎತ್ತಿದ ಧ್ವನಿ ಬಹಳ ದೊಡ್ಡದು. ಜಾತಿಯ ಬಗ್ಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಹೇಳ್ಕೋತಾ ಹೋದ್ರೆ ಒಂದು ವಿಡಿಯೋ ಸರಿ ಹೋಗೋದಿಲ್ಲ. ಅದಕ್ಕಾಗಿ ಅವರ ಒಂದು ಪುಸ್ತಕ ಇದೆ, ಜಾತಿ ವಿನಾಶ, ಅನಿಲೇಷನ್ ಆಫ್ ಕ್ಯಾಸ್ಟ್. ಅದನ್ನ ದಯವಿಟ್ಟು ಎಲ್ಲರೂ ಓದಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಅವರು ಸಂವಿಧಾನದ ಮೂಲಕ ಸಮಾನತೆ, ಸ್ವಾತಂತ್ರ್ಯ ಮತ್ತು ವ್ಯಕ್ತಿ ಗೌರವವನ್ನು ಕಾನೂನಾಗಿ ನೀಡಿದರು. ಈ ಸಂವಿಧಾನದಲ್ಲಿ ಜಾತಿ ಆಧಾರಿತ ಭೇದ ಭಾವಗಳನ್ನು ಅಪರಾಧವಾಗಿ ಘೋಷಣೆ ಮಾಡಿದರು. ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಸಮಾಜದಲ್ಲಿನ ಕಟ್ಟ ಕಡೆಯ ವ್ಯಕ್ತಿಗೂ ಸಮಾನ ಹಕ್ಕುಗಳನ್ನು ಖಾತ್ರಿಪಡಿಸಿದರು. ಆದರೆ ಇಲ್ಲಿ ಬರುವಂತಹ ಪ್ರಶ್ನೆ ಏನಂದ್ರೆ, ಬರೀ ಕಾನೂನು ಇದ್ರೆ ಸಾಕೆ? ವಿಚಾರಗಳು ಬದಲಾಗಬೇಕಲ್ವಾ? ಈ ಕಾನೂನುಗಳು ಜಾರಿಯಾದಂಥ ಕಾಲದಿಂದ ಜಾತಿಯ ರೂಪ ಬದಲಾಗಿದೆ, ಆದರೆ ಅದರ ತೀವ್ರತೆ ಇನ್ನೂ ಹಾಗೆಯೇ ಉಳಿದಿದೆ. ಈ ಪದ್ಧತಿಯು ಕೇವಲ ಕಾನೂನುಗಳಿಂದ ಮುಗಿಯುವುದಿಲ್ಲ, ಈ ವಿಚಾರಗಳು, ಚಿಂತನೆಗಳು, ಆಲೋಚನೆಗಳಿಂದ ಮುಗಿಯಬೇಕಾಗಿದೆ. ಹಾಗಾದ್ರೆ ಏನ್ ಮಾಡ್ಬೇಕಂತೀರಾ? ಭಾರತೀಯರಾದ ನಾವೆಲ್ಲರೂ ಒಂದು ತೀರ್ಮಾನ ಮಾಡಬೇಕು. ಭಾರತ ನಿಜವಾಗಲೂ ವಿಶ್ವಗುರು ಆಗಬೇಕಾದರೆ ಸಮಾಜದಲ್ಲಿ ಒಗ್ಗಟ್ಟಿರಬೇಕು. ಕೊನೆಯದಾಗಿ ಒಂದೇ ಒಂದು ವಿಷಯ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಯಾರಿಗೆ ಜಾತಿ ವರ ಆಗಿದೆಯೋ ಅವರು ಜಾತಿಯನ್ನು ಕೊಂಡಾಡ್ತಾರೆ. ಯಾರಿಗೆ ಜಾತಿ ಶೋಷಣೆಯ ಕಾರಣ ಆಗಿದೆಯೋ ಅವರೆಲ್ಲ ಧ್ವನಿ ಎತ್ತಲೇಬೇಕು. ಹಾಗಂದ ತಕ್ಷಣ ಎಲ್ಲರೂ ರೋಡ್ಗಿಳಿದು ಹೋರಾಟ ಮಾಡಬೇಕಂತೀರಾ? ನಿಜವಾದ ಕ್ರಾಂತಿ ನಿನ್ನಿಂದ ಆರಂಭ ಆಗಬೇಕು. ನಾನು ಯಾರ ಜೊತೆಯಾದರೂ ಸ್ನೇಹ ಮಾಡುವ ಮೊದಲು ಅವನ ಜಾತಿ ವಿಚಾರಿಸುವುದಿಲ್ಲ. ನಾನು ಯಾರ ಜೊತೆ ಮದುವೆಯಾಗುವ ಮುಂಚೆ ಅವರ ಜಾತಿ ನೋಡಿ ಮದುವೆಯಾಗುವುದಿಲ್ಲ. ಶಿಕ್ಷಣ, ವೈಜ್ಞಾನಿಕ ಚಿಂತನೆಗಳ, ಮಾನವೀಯತೆಯ ಮೌಲ್ಯಗಳು ಮತ್ತು ಸಂವಿಧಾನದ ಅರಿವುಗಳನ್ನು ಇಟ್ಟುಕೊಂಡು ಜೀವನ ಮಾಡುತ್ತೇನೆ ಎಂದು ನಾವು ಪ್ರಮಾಣ ಮಾಡಬೇಕಾಗಿದೆ. ಭಾರತ ವಿಶ್ವಗುರು ಆಗಬೇಕು ಅಂದ್ರೆ ಮೊದಲು ಭಾರತ ಮಾನವ ಗುರು ಆಗಬೇಕು. ಜಾತಿಯನ್ನ ಪ್ರಶ್ನಿಸುವ ಧೈರ್ಯ ಇಲ್ಲ ಅಂದ್ರೆ ವಿಶ್ವಗುರು ಬರೀ ಘೋಷಣೆಗಷ್ಟೇ ಸೀಮಿತವಾಗುತ್ತದೆ. ಮಾನವೀಯತೆ ಇಲ್ಲದ ಮಹತ್ವ ಶೂನ್ಯ. ಜೈ ಭೀಮ್, ಜೈ ಸಂವಿಧಾನ್.